FDA SDA ಪರೀಕ್ಷೆ ಬರೆಯುವಂಥ ಸ್ಪರ್ಧಾರ್ಥಿಗಳೇ, ಪ್ರತಿ ವರ್ಷ ಅಥವಾ ವರ್ಷವಾರು ಯಾವ ವ್ಯಾಕರಣಾಂಶಗಳಿಗೆ ಒತ್ತು ಕೊಡಲಾಗಿದೆ ಅನ್ನೋದನ್ನು ನಾನು ಇವತ್ತಿನ ಈ ಸಂದರ್ಭದಲ್ಲಿ ತಿಳಿಸ್ತಿದ್ದೀನಿ. ನಾನು ಇಲ್ಲೊಂದು ಚಾರ್ಟ್ ಹಾಕೊಂಡಿದ್ದೀನಿ. 97ರಲ್ಲಿ FDA SDA exam ಆಗಿದೆ. 2005, 2008, 2011, 2016, 2017ರಲ್ಲಿ ಪರೀಕ್ಷೆಗಳು ನಡೆದಿದೆ. ಯಾವ್ಯಾವ ವರ್ಷ ಯಾವ್ಯಾವ ವ್ಯಾಕರಣಾಂಶಗಳಿಗೆ ಒತ್ತು ಕೊಡಲಾಗಿದೆ, ಏನನ್ನು ಓದ್ಕೋಬೇಕು ನೀವು ಅನ್ನೋದನ್ನ ನಾನು ಹೇಳ್ತೀನಿ. ಸಂಧಿಗಳ ವಿಚಾರಕ್ಕೆ ಬಂದ್ರೆ ಸಂಧಿಗಳ ವಿಚಾರಕ್ಕೆ ಬಂದ್ರೆ 97ರಲ್ಲಿ 2 ಅಂಕಕ್ಕೆ ಕೇಳಲಾಗಿದೆ, 2005ರಲ್ಲಿ 2, 2008ರಲ್ಲಿ 2, 2011ರಲ್ಲಿ 3 ಅಂಕಕ್ಕೆ ಕೇಳಲಾಗಿದೆ, 2016ರಲ್ಲಿ 2, 2000. ಸೊ ಸಂಧಿಗಳನ್ನ ಕಲ್ತ್ರೆ ನೀವು ಪ್ರತಿ ಪರೀಕ್ಷೆಯಲ್ಲಿ 2 ಅಥವಾ 3 ಸರಿ ಉತ್ತರ ಪ್ರಶ್ನೆಗಳಿಗೆ ಉತ್ತರಿಸಬಹುದಾಗುತ್ತೆ. ಇನ್ನು ಸರ್ವನಾಮದ ಪ್ರಶ್ನೆ, ಇವುಗಳ ಬಗ್ಗೆ ನಾನು ಮುಂದಿನ ತರಗತಿಯಲ್ಲಿ ತಿಳಿಸ್ಕೊಡ್ತೀನಿ, ಸರ್ವನಾಮ ಅಂದ್ರೆ ಯಾವುದು ಅಂತ. ಸೊ ಅವಕ್ಕೆ ನೋಡ್ರಿ, 2 97ರಲ್ಲಿ, 2005ರಲ್ಲಿ 1 ಅಂಕ, ಆಮೇಲೆ 2008ರಲ್ಲಿ ಇಲ್ಲ, 2011 16ರಲ್ಲಿ 1 1 ಅಂಕ, ಆಮೇಲೆ 2017ರಲ್ಲಿ 2 ಅಂಕ. ಹೀಗೆ ಸರ್ವನಾಮದ ಬಗ್ಗೆ ಬಹಳ ಸಣ್ಣ ವಿಷಯ ಇದೆ, ಏನು ಬಹಳ ಕಷ್ಟನೂ ಇಲ್ಲ, ಬಹಳ ಸುಲಭವಾದ ವಿಷಯ ಸರ್ವನಾಮ. ಅದರ ಬಗ್ಗೆ ಯಾವಾಗೂ 2 1 ಪ್ರಶ್ನೆಗಳನ್ನ ಕೇಳ್ತಾ ಇರ್ತಾರೆ ಸಾಮಾನ್ಯವಾಗಿ. ಇನ್ನ ನಾಮವಾಚಕ ಪದಗಳು ಅಥವಾ ನಾಮಪದಗಳು ಅಂತ ಕರಿತೀವಿ ಹೆಚ್ಚಾಗಿ. ಸೊ ಇಲ್ಲಿ ಕೂಡ ಇದ್ರ ಬಗ್ಗೆ ಪ್ರಶ್ನೆಗಳು ಮೊದಲ 3 ಪರೀಕ್ಷೆಗಳಲ್ಲಿ ಕೇಳಿಲ್ಲ, ಆದ್ರೆ ಆ ನಂತರ ಒಂದೊಂದು ಪ್ರಶ್ನೆಯನ್ನ ಕೇಳಿದ್ದಾರೆ. ಸೊ ಇದರಲ್ಲಿ ವಸ್ತುವಾಚಕಗಳು ಅವೆಲ್ಲ ವಿಭಾಗಗಳು ಬರುತ್ತೆ. ಸೊ ಮುಂದಿನ ತರಗತಿಯಲ್ಲಿ ತಿಳಿಸ್ಕೊಡ್ತೀನಿ. ಇನ್ನ ಲಿಂಗ, ಸ್ತ್ರೀಲಿಂಗ, ಪುಲ್ಲಿಂಗ, ಸೊ ನಪುಂಸಕಲಿಂಗ, ಈ ಬಹಳ ಸುಲಭ. ಇದ್ರ ಬಗ್ಗೆನೂ ಕೂಡ ಪ್ರಶ್ನೆಗಳಿರುತ್ತೆ. ಮೊದಲ ಪರೀಕ್ಷೆಗಳಲ್ಲಿ ಕೇಳಿಲ್ಲ, ಆದರೆ ಇತ್ತೀಚೆಗೆ ಒತ್ತು ಕೊಟ್ಟಿದ್ದಾರೆ. 2 2 2 ಎಲ್ಲ ಪರೀಕ್ಷೆಗಳಲ್ಲಿ 2 2 ಅಂಕಗಳನ್ನ ಈ ಲಿಂಗ ವಿಚಾರದ ಬಗ್ಗೆ ಪ್ರಶ್ನೆಗಳನ್ನ ಕೇಳ್ತಾ ಇದ್ದಾರೆ. ಇನ್ನು ಕೃದಂತ ಮತ್ತು ತದ್ದಿತಾಂತ. ಕೃದಂತ ಮತ್ತು ತದ್ದಿತಾಂತಕ್ಕೆ ಯಾವಾಗ ಪ್ರಶ್ನೆಗಳನ್ನು ಕೇಳ್ತಾ ಬಂದಿದ್ದಾರೆ. 2 2 ಸೊ 1 0 ಇದೆ, ಆನಂತರ ಮತ್ತೆ 2 2. ಸ್ವಲ್ಪ ಕೃದಂತ ಮತ್ತು ತದ್ದಿತಾಂತಗಳು ಕೂಡ ಅಷ್ಟೇ, ಅವನ್ನ ಸ್ವಲ್ಪ ತಿಳ್ಕೊಂಡ್ರೆ ಅವು ಕೂಡ ಸುಲಭ. ಸೊ ಇವುಗಳ ಬಗ್ಗೆನೂ ಪ್ರಶ್ನೆಗಳು. ಮುಂದುವರೆದು ಹೇಳೋದಾದ್ರೆ ಸಮಾಸ.
ಈ ಸಮಾಸದ ಬಗ್ಗೆ ಬಹಳಷ್ಟು ಪ್ರಶ್ನೆಯನ್ನ ಎಲ್ಲ ಪರೀಕ್ಷೆಗಳಲ್ಲಿ ಕೇಳಿದ್ದಾರೆ. 97ರಲ್ಲಿ 5 ಪ್ರಶ್ನೆಗಳಿದೆ, ಆ ನಂತರ 2 ಇದೆ, ಆಮೇಲೆ 2008ರಲ್ಲಿ 4 ಇದೆ, ಆಮೇಲೆ ಮತ್ತೆ 5 ಪ್ರಶ್ನೆಗಳನ್ನು ಕೇಳಿದ್ದಾರೆ, ಮತ್ತೆ 4 ಕೇಳಿದ್ದಾರೆ, ಮತ್ತೆ 5. ಇಲ್ಲಿ ಏನಾಗುತ್ತೆ ಸಮಾಸದ ವಿಚಾರ ಅಂತ ಹೇಳಿದ್ರೆ, ಸಮಾಸವನ್ನ ಬಿಡಿಸೋದ್ರ ಬಗ್ಗೆ ಕೇಳಬಹುದು, ಯಾವ ಸಮಾಸ ಅಂತ ಕೇಳ್ಬೋದು, ಅಥವಾ ಒಂದಿಷ್ಟು ಸಮಾಸಗಳಲ್ಲದ ಹರಿಸಮಾಸ ಅಂತ ಒಂದು ವಿಶೇಷ ವಿಷಯವಾಗಿ ಕೇಳ್ಬೋದು. ಸೊ ಹಾಗಾಗಿ ಹೆಚ್ಚಾಗಿ ಸಮಾಸಕ್ಕೆ ಒತ್ತನ್ನ ಕೊಡ್ತಾರೆ. ಸಂಧಿಗಳು ಸುಲಭ ಅನ್ನೋ ಕಾರಣಕ್ಕೆ, ಮತ್ತೆ ಸಮಾಸಗಳು ಸ್ವಲ್ಪ ಕಷ್ಟ ಅನ್ನೋ ಕಾರಣಕ್ಕೆ ಜಾಸ್ತಿ ಕೇಳ್ತಾರೆ. ಆದ್ರೆ ಇದು ಕೂಡ ಬಹಳ ಸುಲಭನೇ, ನಂತರದ ತರಗತಿಗಳಲ್ಲಿ ನಾವು ನೋಡ್ಬೋದು. ಇನ್ನು ಅಲಂಕಾರ ವಿಚಾರವಾಗಿ ನೋಡಿ, ಇದಕ್ಕೂ ಹೆಚ್ಚು ಒತ್ತು ಕೊಟ್ಟಿದ್ದಾರೆ. ಮೊದಲಿಗೆ 5 2 4, ಸೊ 5 4, ಕ್ಷಮಿಸಿ, ಅಲಂಕಾರಕ್ಕೆ ಪ್ರತಿ ಪರೀಕ್ಷೆಯಲ್ಲಿ ಒಂದು ಅಂಕ ಕೇಳ್ತಾರೆ. 6 ಅಲಂಕಾರಗಳು ಬರ್ತವೆ, ಅದರಲ್ಲಿ ಯಾವ್ದಾದ್ರು ಒಂದು ಅಲಂಕಾರದ ಬಗ್ಗೆ ಪ್ರಶ್ನೆಯನ್ನ ಕೇಳಿರ್ತಾರೆ. ಇನ್ನ ವಾಕ್ಯವನ್ನ ಕ್ರಮಬದ್ಧಗೊಳಿಸುವುದು, ವಾಕ್ಯವನ್ನ ಕ್ರಮಬದ್ಧ ಅಂದ್ರೆ ಹಿಂದೆ ಮುಂದೆ ಇರುತ್ತೆ ಪದಗಳು, ಅವನ್ನ ಕ್ರಮಬದ್ಧದಲ್ಲಿ ಜೋಡಿಸಿ ಸರಿಯಾಗಿ ಅರ್ಥ ಬರುವಂತೆ ವಾಕ್ಯವನ್ನ ರಚನೆ ಮಾಡಬೇಕು. ಇದಕ್ಕೆ ಹೆಚ್ಚು ಒತ್ತುಗಳನ್ನು ಕೊಡ್ತಾರೆ. ಸೊ ಮೊದಲ ಪರೀಕ್ಷೆಗಳಲ್ಲೆಲ್ಲ 6 7 ಅಂಕಗಳು ಅದಕ್ಕಿದೆ. ಸೊ 8 9, ಸೊ ಮತ್ತೆ 8 7. ಒಂದು ವಾಕ್ಯದ ಪದಗಳನ್ನು ಹಿಂದೆ ಮುಂದೆ ಮಾಡಿ ಕೊಡಬಹುದು. ಕೊಟ್ಟಾಗ ಅವುಗಳನ್ನ ಯಾವುದು ಮೊದಲು ಬರಬೇಕು, ಯಾವ ಪದ ಆನಂತರ ಬರಬೇಕು, ಕ್ರಮಬದ್ಧಗೊಳಿಸುವುದನ್ನ ವಾಕ್ಯವನ್ನು ಕ್ರಮಬದ್ಧಗೊಳಿಸುವ ವ್ಯಾಕರಣ ಅಂಶದಲ್ಲಿ ಕೇಳ್ತಾರೆ. ಇದಕ್ಕೆ ಹೆಚ್ಚು ಒತ್ತು ಕೊಡ್ತಾರೆ. ಸೊ ಯಾಕಂದ್ರೆ FDA ಮತ್ತು SDA ಪರೀಕ್ಷೆಯ ಇರೋದೇ ಕ್ಲರ್ಕ್ಗಳು ಅಥವಾ ಗುಮಾಸ್ತರನ್ನ ನಿರ್ಮಾಣ ಮಾಡೋದಕ್ಕೆ, ಹಾಗಾಗಿ ವಾಕ್ಯ ಕ್ರಮಬದ್ಧಕ್ಕೆ ಹೆಚ್ಚು ಆದ್ಯತೆಯನ್ನ ಕೊಡ್ತಾರೆ ಅದು. ಸೊ ಈಗ ಮತ್ತೆ ಅನ್ಯದೇಶಿ ಪದಗಳು, ಅನ್ಯದೇಶಿ ಪದಗಳು. ಸೊ ನಮ್ಮ ಸಾಮಾನ್ಯವಾಗಿ ಕನ್ನಡದಲ್ಲಿ ಅನ್ಯದೇಶಿ ಪದಗಳು ಅಂತಂದ್ರೆ ನಮ್ಮ ಕನ್ನಡದ ಅಚ್ಚ ಕನ್ನಡ ಪದಗಳನ್ನ ಬಿಟ್ಟು ಉಳಿದವೆಲ್ಲವೂ ಕೂಡ ಅನ್ಯದೇಶಿ ಪದಗಳು ಅಂತ ಆಗುತ್ತೆ. ಅನ್ಯ ದೇಶ ಅಂದ್ರೆ ಬೇರೆ ದೇಶನೇ ಅಂತ ಅರ್ಥ ಅಲ್ಲ ವ್ಯಾಕರಣದಲ್ಲಿ. ಸಾಮಾನ್ಯವಾಗಿ ಹಿಂದಿ ಕೂಡ ಅನ್ಯದೇಶಿ ಪದ. ಸೊ ಇದನ್ನ ಯಾಕೆ ಬಳಸ್ತಾರೆ ಅಂತಂದ್ರೆ, ದೇಶಿ ಅಂದ್ರೆ ಇಲ್ಲಿ ದೇಶ ಅಂತ ಅಲ್ಲ, ದೇಶಿ ಅಂತಂದ್ರೆ ನಮ್ಮ ನಾಡು, ನಮ್ಮ ಕನ್ನಡ, ಕನ್ನಡವನ್ನು ಬಿಟ್ಟು ಉಳಿದ ಎಲ್ಲ ಪದಗಳು ಕೂಡ ಅನ್ಯದೇಶಿ ಆಗುತ್ತೆ. ಸೊ ಇದರ ಪರಿಚಯ ಕೂಡ ನಮ್ಗೆ ಜಾಸ್ತಿ ಇರ್ಬೇಕಾಗುತ್ತೆ, ಅದಕ್ಕಾಗಿ ಹೆಚ್ಚು ಒತ್ತು ಕೊಟ್ಟಿದ್ದಾರೆ. 3 ನೋಡಿ, ಮೊದಲ ಪರೀಕ್ಷೆಗಳಲ್ಲಿ 3 3 ಕೇಳಿದ್ರೆ, ನಂತರ 4 4, ಆನಂತರ ಮತ್ತೆ 3 4 ಕೇಳ್ತಾರೆ ಸಾಮಾನ್ಯವಾಗಿ ಅನ್ಯ ದೇಶಿ. ಸೊ ಅದು ಇಂಗ್ಲಿಷ್ ಇರ್ಬೋದು, ಪರ್ಷಿಯಾ ಇರ್ಬೋದು, ಅಥವಾ ಅರೇಬಿಕ್ ಇರ್ಬೋದು, ಪೋರ್ಚುಗಲ್ ಪದ ಇರ್ಬೋದು, ಇವೆಲ್ಲ ಅನ್ಯ ದೇಶಿ ಪದಗಳಾಗುತ್ತೆ. ಸೊ ಅವುಗಳ ಬಗ್ಗೆ ಒಂದು ಪ್ರಶ್ನೆಗಳು ಇದೇ ಇರುತ್ತೆ. ಮತ್ತೆ ಪರಿಚ್ಛೇದಗಳನ್ನ ಪೂರ್ಣಗೊಳಿಸುವುದು ಅನ್ನುವಂಥದ್ದು, ಪರಿಚ್ಛೇದಗಳನ್ನ ಪೂರ್ಣಗೊಳಿಸುವ ಪ್ರಶ್ನೆಗಳಿರುತ್ತೆ. ಸೊ ಅದ್ರ ಬಗ್ಗೆ ಹೆಚ್ಚು ಒತ್ತನ್ನು ಕೊಟ್ಟಿದ್ದಾರೆ. 5 5 ಅಂಕಗಳು, 5 ಪ್ರತಿ ಪರೀಕ್ಷೆಯಲ್ಲಿ 5-5 ಅಂಕಗಳನ್ನು ಕೊಟ್ಟಿದ್ದಾರೆ. ಸೊ ಹಾಗಾಗಿ ಇದು ಕೂಡ ಮುಂದಿನ ತರಗತಿಗಳಲ್ಲಿ ಅದರ ಬಗ್ಗೆ ವಿವರಣೆಯನ್ನ ಕೊಡ್ತೀವಿ. ಇನ್ನು ಸಾಹಿತ್ಯ, ಕನ್ನಡ ಸಾಹಿತ್ಯದ ಬಗ್ಗೆ ಪ್ರಾಚೀನ ಕವಿಗಳು, ಮೊದಲ ಕವಿ ಅಥವಾ ಕೃತಿಗಳು, ಆನಂತರ ಅವರ ಬಿರುದುಗಳು, ಇತ್ತೀಚೆಗೆ ಬಂದಂಥ ಪ್ರಶಸ್ತಿಗಳು, ಬಹುಮಾನಗಳು, ಕಾದಂಬರಿಗಳು ಬಹಳ ಮುಖ್ಯವಾದ, ಯಾಕಂದ್ರೆ ಬಹಳಷ್ಟು ಕಾದಂಬರಿಗಳಿದೆ, ಬಹಳ ಮುಖ್ಯವಾದ ಹೆಸರು ಮಾಡಿದ ಪ್ರಶಸ್ತಿಗಳನ್ನು ಪಡೆದಂತಹ ಕಾದಂಬರಿಗಳ ಬಗ್ಗೆ, ಕವಿಗಳ ಬಗ್ಗೆ, ಬಿರುದುಗಳ ಬಗ್ಗೆ, ಸ್ಥಳದ ಬಗ್ಗೆ ಮತ್ತು ಇಸ್ವಿಯ ಬಗ್ಗೆ ಹಾಗೂ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷತೆ ಬಗ್ಗೆ ಸಾಹಿತ್ಯದ ಅಂಶದಲ್ಲಿ ಕೇಳ್ತಾರೆ. ಸೊ ಪ್ರತಿ ವರ್ಷ ನೋಡ್ರಿ ಅದಕ್ಕೆ ಹೆಚ್ಚು ಒತ್ತನ್ನು ಕೊಟ್ಟಿದ್ದಾರೆ. ಸುಮಾರು 10 ಪ್ರಶ್ನೆಗಳಿದೆ ನೋಡಿ, 10 ಪ್ರಶ್ನೆಗಳು, 10 ಪ್ರಶ್ನೆಗಳಿದೆ. ಆಮೇಲೆ ಮತ್ತೆ ಕಡಿಮೆ ಮಾಡಿದ್ದಾರೆ, 4 4 ಇದೆ. ಆನಂತರ ಮತ್ತೆ 6 5. ಸೊ ಸಾಹಿತ್ಯದ ಬಗ್ಗೆ ಇಷ್ಟು ಪ್ರಶ್ನೆಗಳನ್ನ ಕೇಳಿದ್ರೆ ವರ್ಷವಾರ. ಆನಂತರ ಪದವನ್ನು ಕ್ರಮಬದ್ಧಗೊಳಿಸುವುದು ಅನ್ನುವಂಥದ್ದು. ಪದ ಇರುತ್ತೆ, ಪದದಲ್ಲಿ ಸ್ಪೆಲ್ಲಿಂಗ್ ದೋಷ ಇರುತ್ತೆ, ಕಾಗುಣಿತ ದೋಷ ಇರುತ್ತೆ, ಅದನ್ನ ಸರಿ ಮಾಡುವುದಾಗಿರ್ತದೆ. ಅಥವಾ ಅನೇಕ ಅಂಶಗಳನ್ನ ಇದರಲ್ಲಿ ಪದದ ಸರಿ ಮಾಡುವ ಬಗ್ಗೆ ಪ್ರಶ್ನೆಗಳು ಬರುತ್ತೆ, ಅದನ್ನು ಮುಂದಿನ ತರಗತಿಯಲ್ಲಿ ಹೇಳ್ತೀನಿ. ಈಗ ಪ್ರತಿ ವರ್ಷ ನೋಡಿ 6 5 5 5 5 5. ಸೊ ಹೀಗೆ ಅದಕ್ಕೂ ಕೂಡ ಒತ್ತನ್ನು ಕೊಡ್ತಾರೆ. ಅರ್ಥಕ ಪದಗಳು, ಸಮಾನಾರ್ಥಕ ಪದಗಳು ವ್ಯಾಕರಣಾಂಶ, ಇದಕ್ಕೂ ಕೂಡ ಹೆಚ್ಚು ಒತ್ತು ಕೊಡ್ತಾರೆ. ಸೊ 7 7 ಮೊದಲ ಪರೀಕ್ಷೆಗಳಲ್ಲಿ ನೋಡಿದ್ದಾರೆ. ಆನಂತರ 5 5 7, ಸೊ 7. ಅಂದ್ರೆ ನೀವು ನೋಡ್ಬೋದು, ಒಂದು ಪದದ ಅರ್ಥ ಕೊಟ್ಟು ಅದರ ಸಮಾನಾರ್ಥಕ ಪದ ಯಾವುದು ಅಂತ ಕೇಳ್ಬೋದು. ಸೊ ಹಾಗಾಗಿ ಸಮಾನಾರ್ಥಕ ಪದಕ್ಕೆ ಒತ್ತು ಕೊಡ್ತಾರೆ. ಅದೇ ರೀತಿ ವಿರುದ್ಧಾರ್ಥಕ ಪದಗಳು, ಅವುಗಳಿಗೂ ಕೂಡ ಹೆಚ್ಚು ಒತ್ತನ್ನು ಕೊಡ್ತಾರೆ. 7 7 5 5 7 7. ನಂತರ ಇಂಗ್ಲಿಷ್ನಿಂದ ಕನ್ನಡಕ್ಕೆ ಬಂದ ಪದಗಳು ಅಥವಾ ಅದರ ಅನುವಾದಗೊಂಡ ಪದಗಳು, ಕನ್ನಡ ಅರ್ಥ ಅಂತೀವಿ ಅದಕ್ಕೆ, ಅದನ್ನ ಕೇಳ್ಬೋದು. ಅದಕ್ಕೂ ಕೂಡ 5 4 6 6 5 6 ಹೇಗೆ ಪ್ರಶ್ನೆಯನ್ನು ಒತ್ತು ಕೊಡ್ತಾರೆ. ವಾಕ್ಯದಲ್ಲಿನ ದೋಷ ಗುರುತಿಸುವುದು. ದೋಷ ಗುರುತಿಸುವುದು. ಒಂದು ವಾಕ್ಯ ಇರುತ್ತೆ, ಅದರಲ್ಲಿ ಪದ ತಪ್ಪಿರ್ಬೋದು, ಲೇಖನ ಚಿಹ್ನೆಗಳ ಬರವಣಿಗೆ ತಪ್ಪಿರ್ಬೋದು, ಅಥವಾ ವಿಭಕ್ತಿ ಪ್ರತ್ಯಯಗಳನ್ನ ತಪ್ಪಾಗಿ ಕೊಟ್ಟಿರ್ಬೋದು. ಹೀಗೆ ಕೊಟ್ಟಿರ್ತಾರೆ, ಅದನ್ನ ಸರಿ ಮಾಡಬೇಕು ಆ ವಾಕ್ಯದಲ್ಲಿರುವ ದೋಷವನ್ನ. ಸೊ ಅದನ್ನ ಕೂಡ ಪ್ರತಿ ವರ್ಷದಲ್ಲಿ ಶಬ್ದ ಶುದ್ಧತೆ ಅಂದ್ರೆ ಎರಡು ತರ ಇದೆ, ಶಬ್ದ ಶುದ್ಧತೆ, ವಾಕ್ಯ ಶುದ್ಧತೆ ಅಂತೇಳಿ ಎರಡು ರೀತಿ ಕೊಡ್ತಾರೆ. ಸೊ ಮೊದಲ ಪರೀಕ್ಷೆಗಳಲ್ಲಿ ಇಲ್ಲ, ಆ ನಂತರದ ಪರೀಕ್ಷೆಗಳಲ್ಲಿ ಹೆಚ್ಚು ಹೆಚ್ಚು ಕೇಳಿದ್ದಾರೆ. ಸುಮಾರು 18 ಪ್ರಶ್ನೆಗಳು ಅದಕ್ಕಿಟ್ಟಿದ್ದಾರೆ. ಆಮೇಲೆ 21 ಪ್ರಶ್ನೆಗಳು ಅದಕ್ಕಿಟ್ಟಿದ್ದಾರೆ. ಆಮೇಲೆ 17, ಸೊ 16 ಮತ್ತು 19 ಪ್ರಶ್ನೆಗಳು. ಸೊ ಇದರಲ್ಲಿ ವಾಕ್ಯದಲ್ಲಿ ದೋಷವನ್ನು ಗುರುತಿಸೋದು, ಅದ್ರಾಗೆ ಎರಡು ಥರ, ಶಬ್ದ ಶುದ್ಧತೆ, ವಾಕ್ಯ ಶುದ್ಧತೆ. ಸೊ ವಾಕ್ಯ ಶುದ್ಧತೆ ಅಂತ ಹೇಳಿದ್ರೆ ಅದರಲ್ಲಿ ವಿಭಕ್ತಿ ಪ್ರತ್ಯಯಗಳಾಯಿತು, ಲೇಖನ ಚಿಹ್ನೆಗಳಾಯಿತು, ಕ್ರಿಯಾಪದಗಳಾಯಿತು, ತಪ್ಪು ಕೊಟ್ಟಿರ್ತಾರೆ, ಅದನ್ನು ಸರಿ ಮಾಡಿ ಬರಿಬೇಕಾಗುತ್ತೆ. ಶಬ್ದ ಶುದ್ಧತೆ ಅಂತ ಹೇಳಿದ್ರೆ ಬರೆಯುವ ಪದ ತಪ್ಪಾಗಿರುತ್ತೆ, ಆ ಪದವನ್ನ ಸರಿಪಡಿಸಿ ಮಹಾಪ್ರಾಣವೋ ಅಲ್ಪ ಪ್ರಾಣವೋ ಯಾವ ಶಾನೋ ಶಾನೋ ಸಾನೋ ಇಂಥ ಅನೇಕ ಸೂಕ್ಷ್ಮ ಪದಗಳನ್ನು ಕೇಳಿರ್ತಾರೆ. ಸೊ ಅದನ್ನ ಸರಿ ಮಾಡಿ ಬರಿಬೇಕಾಗುತ್ತೆ. ಸೊ ಇದಕ್ಕೆ ಹೆಚ್ಚು ಒತ್ತು ಕೊಟ್ಟಿದ್ದಾರೆ ನಮ್ಮ FDA ಮತ್ತು SDA ಪರೀಕ್ಷೆಯಲ್ಲಿ. ಇನ್ನು ನುಡಿಗಟ್ಟು. ನುಡಿಗಟ್ಟು ಅಂತಂದ್ರೆ ಎರಡು ಶಬ್ದಗಳು ಸೇರುವ ಒಂದು ಪದ ಆಗಿರುತ್ತೆ. ನುಡಿಗಟ್ಟಿನ ಲಕ್ಷಣ ಅಂತಂದ್ರೆ ಅದಕ್ಕೆ ನೇರ ಅರ್ಥ ಇರೋದಿಲ್ಲ, ಅದಕ್ಕೆ ಬೇರೆಯದೇ ಆದ ಇನ್ನೊಂದು ವಿಶೇಷ ಅರ್ಥ ಇರುತ್ತೆ, ಅದಕ್ಕೆ ನಾವು ನುಡಿಗಟ್ಟು ಅಂತ ಕರಿತೀವಿ. ಸೊ ಇದರ ಬಗ್ಗೆ ಹೆಚ್ಚಿನ ವಿವರಣೆಯನ್ನು ಮುಂದೆ ಕೊಡ್ತೀನಿ. ಸೊ ಅದು ಕೂಡ ಇತ್ತೀಚೆಗೆ ಹೆಚ್ಚು ಕೇಳ್ತಿದ್ದಾರೆ, ಮೊದಲ ಪರೀಕ್ಷೆಯಲ್ಲಿ ಕೇಳಿಲ್ಲ. ಆ ನಂತರ ನೋಡಿ 7 7 ಪ್ರಶ್ನೆಗಳನ್ನ ಕೇಳ್ತಿದ್ದಾರೆ.
10 ಪ್ರಶ್ನೆಗಳನ್ನ ಕೇಳಿದರೆ ಇತ್ತೀಚೆಗೆ 13 ಪ್ರಶ್ನೆಗಳು. ಸೊ 11 ಪ್ರಶ್ನೆಗಳು. ನುಡಿಗಟ್ಟುಗಳನ್ನು ನಾವು ನೀವು ದಿನನಿತ್ಯ ಬಳಸ್ತಾ ಇರ್ತೀವಿ. ಇವಕ್ಕೆ ನುಡಿಗಟ್ಟಂತಾರೆ ಅನ್ನೋದು ನಮಗೆ ಗೊತ್ತಿರೋದಿಲ್ಲ ಒಂದೊಂದ್ಸರಿ. ಅಂತ ನುಡಿಗಟ್ಟುಗಳನ್ನು ನಾವು ದಿನನಿತ್ಯ ಬಳಸೋದ್ರಿಂದ ಅದು ಕೂಡ ಸುಲಭ. ಅದನ್ನು ಮುಂದಿನ ತರಗತಿಯಲ್ಲಿ ತಿಳಿಸ್ತೀವಿ. ಸೊ ಇನ್ನು ಅರ್ಥಗ್ರಹಣ. ಸಾಮಾನ್ಯವಾಗಿ ಒಂದು ಗದ್ಯ ಭಾಗವನ್ನ ಕೊಟ್ಟು ಅದನ್ನ ಓದ್ಕೊಳ್ಳೋಕೆ ಹೇಳಿ ಅದಕ್ಕೆ ಸಂಬಂಧಿಸಿದ ಪ್ರಶ್ನೆಗಳನ್ನ ಕೇಳ್ತಾ ಹೋಗ್ತಾರೆ. ಸೊ ಆ ಪ್ರಶ್ನೆಗಳಿಗೆ ನಾವು ಅದನ್ನ ಅರ್ಥಗ್ರಹಣ ಅಂತ ಕರಿತೀವಿ. ಎಷ್ಟರ ಮಟ್ಟಿಗೆ ಒಂದು ಗದ್ಯ ಭಾಗವನ್ನು ಅರ್ಥ ಮಾಡ್ಕೊಂಡಿದ್ದಾರೆ ಅನ್ನೋದನ್ನ ಆ ಪರೀಕ್ಷೆಯನ್ನು ಮಾಡ್ತಾರೆ. ಸೊ ಮೊದಲ ಪರೀಕ್ಷೆಯಲ್ಲಿ ಇಲ್ಲ, ಆದ್ರೆ ತದನಂತರದ ಪರೀಕ್ಷೆಗಳಲ್ಲಿ ಅತಿ ಹೆಚ್ಚಾಗಿ ಕೇಳಿದ್ದಾರೆ. 15 ಪ್ರಶ್ನೆಗಳು, 5 ಪ್ರಶ್ನೆ, 5 5 6. ಸೊ ಇತ್ತೀಚೆಗೂ ಕೂಡ ಈ ಅರ್ಥಗ್ರಹಣದ ಪ್ರಶ್ನೆಗಳನ್ನು ಹೆಚ್ಚಾಗಿ ಕೇಳ್ತಾ ಇರ್ತಾರೆ. ಸೊ ವೀಕ್ಷಕರೇ, ನಾನು ವ್ಯಾಕರಣಾಂಶಗಳ ಪಟ್ಟಿಯನ್ನು ಒಂದು ಕಡೆ, ಯಾವ ವರ್ಷ ಎಷ್ಟು ಪ್ರಶ್ನೆಗಳನ್ನು ಕೇಳಿದ್ದಾರೆ ಅನ್ನೋದನ್ನ ಇನ್ನೊಂದು ಕಡೆ ಕೊಟ್ಟಿದ್ದೀನಿ. ನೀವು ಇದರಲ್ಲಿ ಗಮನಿಸ್ಬೋದು. ನಿಮ್ಮ ಸ್ಕೋರ್ ಹೆಚ್ಚು ಮಾಡೋದಕ್ಕೆ, ನಿಮಗೆ ಅಧ್ಯಯನಕ್ಕೆ ಅನುಕೂಲ ಆಗಲಿ ಅಂತೇಳಿ ಒಂದು ಏನಂತೀರಿ ಇದಕ್ಕೆ ಒಂದು ಹಿಂಟ್ಸ್ ಅಂತೀವಲ್ಲ, ಅದು ಕೊಟ್ಟಿರೋದು ಅಷ್ಟೇನೆ. ಸೊ ಪ್ರಶ್ನೆ ಪತ್ರಿಕೆಗೆ ಕೆಲವೊಂದು ಮಾನದಂಡಗಳಿರುತ್ತೆ, ಅದ್ರ ಮೇಲೆ ಪ್ರಶ್ನೆ ಪತ್ರಿಕೆ ಸಿದ್ಧ ಆಗುತ್ತೆ. ಸೊ ಎಲ್ಲ ರೀತಿಯ ಪರಿಪೂರ್ಣವಾಗಿ ನಾವು ಪರೀಕ್ಷೆಯನ್ನು ಬರೆಯಕ್ಕೆ ಹೋಗೋದು ಬಹಳ ಒಳ್ಳೆಯದು ಅಂತ.